Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ಈ ದಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ತುಂಬ ವಿಶೇಷವಾಗಿ ನಮಗೆ ಈ ಬಾಬಾರವರ ಕಥೆಗಳನ್ನು ಕೇಳೋದ್ರಿಂದ ಹಾಗೂ ಈ ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ಸುಮಾರು ಜನಕ್ಕೆ ಪರಿಹಾರಗಳು ಮಾಡ್ಕೊಳ್ಳದೇ ಇದ್ರೂ ಸ್ನೇಹಿತರೆ, ಈ ನಡೆದಿರುವ ಘಟನೆಗಳ ಬಗ್ಗೆ ಬಾಬಾ ಏನು ಸಂದೇಶ ಕೊಟ್ಟಿದ್ದಾರೆ ನೋಡಿ, ಅದನ್ನು ಕೇಳಿದ್ರೆ ಸಾಕು, ಕಷ್ಟಗಳು ನಿಜವಾಗಲೂ ಕಳೀತಾ ಬರುತ್ತೆ. ಅಷ್ಟು ಶಕ್ತಿದಾಯಕವಾದ ಪವಾಡವಾದ ಪರಿಹಾರಗಳು. ಅದರಿಂದನೇ ಸಾಧ್ಯವಾದರೆ ನೋಡಿ, ನಾವು ಪರಿಹಾರಗಳನ್ನ ಕೆಲವೊಬ್ಬರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದರೆ ಆ ಪರಿಹಾರಗಳ ಶಕ್ತಿ ಇರುವಂಥದ್ದೇ ಈ ಒಂದು ಮೆಸೇಜ್ ಕೂಡ, ಅಂದರೆ ಈ ಕತೆಗಳು ಕೂಡ ಆ ರೀತಿ ಇರುತ್ತೆ. ಅದನ್ನು ತಪ್ಪದೇ ನೀವು ಕೇಳಿ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. ಈ ದಿನ ತುಂಬ ವಿಶೇಷವಾಗಿ ಕೋಕಿಲ ಎಂಬ ಮಹಿಳೆ ಮತ್ತು ಆಕೆಯ ಪತಿ ಮಹೇಶ್ ಬಾಯಿ ಎಂದು ಗುಜರಾತ್ ನಗರದಲ್ಲಿ ಅವರು ಇದ್ರಂತೆ ಸ್ನೇಹಿತರೆ. ಇಬ್ಬರೂ ಕೂಡ ಪರಸ್ಪರ ಪ್ರೀತಿಯಿಂದ ಅವರು ಬದುಕನ್ನು ನಡೆಸ್ತಾ ಇದ್ದರು. ಇದ್ದಕ್ಕಿದ್ದಂಗೆ ಅವರ ಮನೆಯಲ್ಲಿ ಇಷ್ಟು ಚೆನ್ನಾಗಿರುವ ವಾತಾವರಣದಲ್ಲಿ ಜಗಳ, ತುಂಬ ಕಾದಾಟ ಎಲ್ಲ ನಡೀತಾ ಇತ್ತಂತೆ ಪ್ರತಿನಿತ್ಯ. ಆದರೆ ಕೋಕಿಲ ಧಾರ್ಮಿಕ ಮಹಿಳೆ, ಯಾವಾಗಲೂ ದೇವರನ್ನು ನಂಬುತ್ತಾ ಇದ್ಲು. ಮಂತ್ರ, ವ್ರತ, ಪೂಜೆ ಈ ರೀತಿ ಆ ತಾಯಿಗೆ ಶಕ್ತಿಯ ಅನುಸಾರ ಮಾಡ್ಕೊಳ್ತಾ ಬರ್ತಾಯಿದ್ಲು. ಧಾರ್ಮಿಕ ಮಹಿಳೆ ಅಂದರೆ ಅಷ್ಟೇ ಅಲ್ವೇ. ಅದರಿಂದ ಮನೆಯಲ್ಲಿ ಅವರ ಯಜಮಾನ ಬಿಸ್ನೆಸ್ ಲಾಸ್ ಆಗಿ ಈ ತಾಯಿ ಮೇಲೆ ಯಾವಾಗಲೂ ಜಗಳ ಆಡುವ ಒಂದು ಸ್ವಭಾವನೇ ಬೆಳೆಸ್ಕೊಂಡು ಬಿಟ್ಟಿದ್ನಂತೆ. ಗಂಡನಿಗೆ ಆ ವ್ಯಾಪಾರದಲ್ಲೂ ಕೂಡ ಉದ್ಯೋಗ ಕೂಡ ಹೋಯಿತು, ವ್ಯಾಪಾರ ಕೂಡ ಲಾಸ್ ಆಗ್ತಾ ಬಂತು, ಆದಾಯ ಕೂಡ ಇರಲಿಲ್ಲ. ಆ ಉದ್ಯೋಗ ಯಾವ ಥರ ಕೆಳಮಟ್ಟದಲ್ಲಿ ಹೋಯಿತು ಅಂದರೆ ಆ ಮಹೇಶ್ ಬಾಯಿಗೆ ಇಡೀ ದಿನ ಮನೆಯಲ್ಲೇ ಕೂತು ಈ ಕೆಟ್ಟ ಕೆಟ್ಟ ಮಾತುಗಳನ್ನು ಮಾತಾಡ್ತಾ ಆ ದಿನನ ಪ್ರಾರಂಭ ಮಾಡೋದು ಕೂಡ ಮುಕ್ತಾಯ ಮಾಡೋದು ಕೂಡ ಆ ರೀತಿ ಇತ್ತಂತೆ. ಈ ಕೆಲಸ ಕಾರ್ಯ ಏನೂ ಇಲ್ಲದೇ ಇದ್ದರೆ ಅವರ ಸ್ವಭಾವವು ಕೂಡ ಮತ್ತಷ್ಟು ಏನೋ ಉದ್ವೇಗಕ್ಕೆ ಒಳಗಾಗುತ್ತಾ ಬರುತ್ತೆ ಸ್ನೇಹಿತರೆ. ಯಾರ ಮಾತು ಕೇಳಲ್ಲ, ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ, ತುಂಬ ಕೋಪದ ಸ್ವಭಾವ. ಜೀವನ ಯಾವ ರೀತಿ ನಡೆಸ್ಕೊಂಡು ಹೋಗಬೇಕು, ಹೆಂಡತಿ ಮಕ್ಕಳನ್ನು ಯಾವ ರೀತಿ ಪ್ರೀತಿಯಿಂದ ಬಾಳಿಸ್ಬೇಕು ಅನ್ನುವ ಒಂದು ವಿವೇಚನೆಯನ್ನೇ ಕಳ್ಕೊಳ್ತಾ ಬರ್ತಾರೆ. ಆಗ ಒಂದು ದಿನ ಸ್ನೇಹಿತರೆ, ಮಧ್ಯಾಹ್ನದ ಸಮಯದಲ್ಲಿ ಒಬ್ಬ ಮುದುಕ ಅವರ ಮನೆಯ ಬಳಿ ಬಂದು ನಿಂತು ಆ ತಾಯಿಯನ್ನು ಬೇಳೆ ಮತ್ತು ಅಕ್ಕಿ ಕೇಳಿದ್ರಂತೆ. ಧಾರ್ಮಿಕ ಸ್ವಭಾವ ಇರೋದ್ರಿಂದ ಕೋಕಿಲ ಬೇಳೆ ಮತ್ತು ಈ ಒಂದು ಅನ್ನ ಕೊಟ್ಲಂತೆ. ಅಂದರೆ ಅಕ್ಕಿಯನ್ನು ಕೇಳಿದರು, ಅದರ ಜೊತೆ ಅಕ್ಕಿನೂ ಕೊಟ್ಟು ಅನ್ನನೂ ಕೊಟ್ಲಂತೆ. ಮುದುಕನಿಗೆ ಎರಡೂ ಕೈಗಳಿಂದ ನಮಸ್ಕರಿಸಿ ಮುದುಕನ ಬಗ್ಗೆ ಮುದುಕನ ಹತ್ತಿರ ಸಾಯಿಬಾಬಾರ ಪರಮ ಭಕ್ತನಾಗಿದ್ದನು ಹಾಗೂ ಆಕೆಯನ್ನು ಸುಖ ಸಂತೋಷದಿಂದ ಇರು ಎಂದು ಆಶೀರ್ವದಿಸಿದನು. ಆಗ ಕೋಕಿಲ, ಸ್ವಾಮಿ, ಸುಖ ನನ್ನ ಅದೃಷ್ಟದಲ್ಲಿಲ್ಲ ಎಂದು ಹೇಳಿ ಪ್ರತಿನಿತ್ಯ ಅವರ ಮನೆಯಲ್ಲಿ ನಡೆಯುವ ಘಟನೆಗಳ ಬಗ್ಗೆ ಹೇಳ್ತಾ ತುಂಬ ದುಃಖಭರಿತವಾಗಿರ್ತಾಳೆ. ಅಂದರೆ ತುಂಬ ಏಜಾಗಿರುತ್ತೆ ಅವ್ರಿಗೆ. ಅವರು ಬಾಬಾರವರ ಪರಮ ಭಕ್ತ ಶಿಷ್ಯ ಆಗಿ ಆಗಿರೋದು ಗೊತ್ತಾಗಿರುತ್ತೆ ಆ ತಾಯಿಗೆ. ಅದರಿಂದ ನನಗೆ ಒಂದು ತಂದೆಯ ರೂಪದಲ್ಲಿ ನೀವು ಬಂದಿದ್ದೀರಾ ಅಂತಂದ್ಬಿಟ್ಟು ಪ್ರತಿನಿತ್ಯ ನೋಡಿ, ಮೊದಲೆಲ್ಲ ತುಂಬ ಚೆನ್ನಾಗಿದ್ವಿ ನಾವು, ಈಗ ನಮ್ಮ ಮನೆಯಲ್ಲಿ ಯಾವಾಗಲೂ ಕಾದಾಟ, ಏನು ಹೇಳಿದ್ರೂ ಅವರು ನನ್ನ ಮಾತನ್ನು ಒಂದು ಕೆಟ್ಟ ರೂಪದಲ್ಲೇ ನೋಡ್ತಾರೆ, ನನ್ನನ್ನು ಕೂಡ ಅಷ್ಟೇ ಕೆಟ್ಟದಾಗಿ ನಡೆಸ್ಕೊಳ್ತಾರೆ. ನೆಮ್ಮದಿ ಅನ್ನೋದು, ಸುಖ ಅನ್ನೋದು ನನ್ನ ಜೀವನದಲ್ಲಿ ಇಲ್ಲ ತಂದೆ ಅಂತಂದ್ಬಿಟ್ಟು ಆ ತಾಯಿ ಗೋಳಾಡ್ಬಿಡ್ತಾಳಂತೆ. ಅಂದರೆ ಎಷ್ಟು ಕಷ್ಟಪಡ್ತಾ ಇರ್ತಾಳೆ. ನಾವು ಸುಮ್ಮನೆ ಮಾತಲ್ಲಿ ಹೇಳ್ಬೋದು ಸ್ನೇಹಿತರೆ ನಡೆದಿರುವ ಘಟನೆಗಳ ಬಗ್ಗೆ, ಆದರೆ ಅದನ್ನೆಲ್ಲ ನೋಡಿ ಯಾಕೆ ತಾಯಿ ಈ ರೀತಿ ಕಣ್ಣೀರಾಗ್ತಾ ಇದೆಯಾ ಬಿಡು ಅಂತಂದ್ಬಿಟ್ಟು ಆಗ ಆ ಮುದುಕನು ಸಾಯಿಬಾಬಾರವರ ಉಪವಾಸದ ಬಗ್ಗೆ ತಿಳಿಸ್ಕೊಟ್ರಂತೆ. ಅಂದರೆ ಯಾವ ಥರ ಅಂತಂದ್ಬಿಟ್ಟು ನಾವು ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಹಾಗೂ ಬಾಬಾರವರ ಆಶೀರ್ವಾದ ಸದಾ ನಮ್ಮ ಮನೆಯಲ್ಲಿ ನೆಲೆಸೋದಕ್ಕೆ ಆ ಬಾಬಾ ಒಂದು ಸಲಹೆಯನ್ನು ನೀಡಿದರು. ಆ ಮುದುಕನ ಮಾತಿನಂತೆ ಕೋಕಿಲ ಒಂಬತ್ತು ಗುರುವಾರ ಉಪವಾಸ ಮಾಡಿದ್ಲಂತೆ ಸ್ನೇಹಿತರೆ. ಅಂದರೆ ಅವರವರ ಶಕ್ತಿಯ ಅನುಸಾರ ಹಾಗೂ ಭಕ್ತಿಯ ಅನುಸಾರ. ಭಕ್ತಿ ಇದ್ದರೆ ಅಲ್ಲಿ ಸ್ವಲ್ಪ ಸಂಕಲ್ಪ ಮಾಡ್ಕೊಂಡು ಏನಾದರೂ ನಾವು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ನಮಗೆ ಈ ಹಸಿವು ಅನ್ನೋದು ಇರೋದಿಲ್ಲ. ಆದರೆ ಮೆಡಿಸನ್ನು ಅವರು ಅದು ಇದು ತಿಂತಾ ಇರುವವರೆಲ್ಲ ಉಪವಾಸ ಇರೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದರಿಂದ ನೀವು ಒಂದು ದೈವ ಭಕ್ತಿಯಿಂದ ಹೇಳಬಹುದು. ಹಾಗೆ ಆ ತಾಯಿ ಸ್ವಲ್ಪ ಸಮಯದ ನಂತರ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಯ್ತಂತೆ. ಆ ತಾಯಿ ಒಂಬತ್ತು ಗುರುವಾರ ಉಪವಾಸ ಮಾಡ್ತಾ ಇರಬೇಕಾದ್ರೆ ಗಂಡ ಹೆಂಡತಿ ಇಬ್ಬರು ಸುಖವಾಗಿ ಮತ್ತೆ ಬಾಳೋದಕ್ಕೆ ಪ್ರಾರಂಭ ಮಾಡಿದ್ರು. ಅವರ ವ್ಯಾಪಾರ ಉದ್ಯೋಗದಲ್ಲಿ ಮತ್ತೆ ಅಭಿವೃದ್ಧಿ ಪ್ರಾರಂಭ ಆಯ್ತಂತೆ. ಮಹೇಶ್ ಬಾಯಿನ ಸ್ವಭಾವವೂ ಕೂಡ ಸ್ವಲ್ಪ ಸ್ವಲ್ಪನೇ ಹಾಗೆ ಬದಲಾಯ್ತಾ ಬಂತಂತೆ. ಒಂದು ದಿನ ಕೋಕಿಲ ಸೋದರ ಮಾವ ಅವರ ಮನೆಗೆ ಬಂದ, ಸೂರತ್ನಿಂದ ಬಂದಿದ್ರಂತೆ. ಹೀಗೆ ಮಾತುಕತೆಯಲ್ಲಿ ಅವರು ತಮ್ಮ ಮಕ್ಕಳ ಬಗ್ಗೆ ಹೇಳ್ಕೊಳ್ತಾ ಒಂದು ಮನಸ್ಸಿಗೆ ಕಷ್ಟ ಮಾಡ್ಕೊಂಡ್ರಂತೆ. ಸರಿಯಾಗಿ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ, ಮತ್ತು ಇವ್ರಿಗೆ ವಿದ್ಯಾಭ್ಯಾಸ ಸರಿಯಾಗಿ ಹಚ್ಚಿಲ್ಲ ಅಂದರೆ ಅವರು ನೆಕ್ಸ್ಟ್ ಯಾವ ಥರ ಮಾಡ್ಕೊಳ್ತಾರೆ, ನಾನೆಲ್ಲ ಎಷ್ಟು ಕಷ್ಟಪಟ್ಟಿದ್ದೀನಿ, ಆ ಪರೀಕ್ಷೆಯಲ್ಲೂ ಕೂಡ ತುಂಬ ವಿಫಲರಾಗಿದ್ದಾರೆ ಅಂತಂದ್ಬಿಟ್ಟು ಅವರ ಸೊಸೆಯ ಹತ್ತಿರ, ಅಂದರೆ ಸೋದರ ಮಾವ ಅಲ್ವಾ, ಹೇಳ್ಕೊಳ್ತಾ ದುಃಖ ಭರಿತವಾಗ್ತಾನಂತೆ. ಆಗ ಕೋಕಿಲ ಹೇಳ್ತಾಳಂತೆ, ಮಾವ ನೀವು ಏನು ಮನಸ್ಸಿಗೆ ಕಷ್ಟ ಮಾಡ್ಕೊಳ್ಬೇಡಿ, ನಾನು ಇಷ್ಟೆಲ್ಲ ಕಷ್ಟಪಟ್ಟೆ. ಆಗ ಒಬ್ಬರು ಸಾಯಿಬಾಬಾ ಭಕ್ತರು ಬಂದು ನನಗೆ ಒಂಬತ್ತು ಗುರುವಾರ ಉಪವಾಸದ ಬಗ್ಗೆ ತಿಳಿಸ್ಕೊಟ್ರು ಮಾವ. ನಿಜವಾಗ್ಲೂ ಅದು ಒಂಥರ ನನಗೆ ಆಶ್ಚರ್ಯನೇ ಆಯಿತು. ಏಕೆಂದರೆ ಆಶ್ಚರ್ಯ, ಅದ್ರ ಜೊತೆ ಬೇರೆ ದಾರಿ ಕೂಡ ನನಗೆ ಕಾಣಿಸ್ಲಿಲ್ಲ. ಆ ದಾರಿನೇ ಬಹಳ ಮುಖ್ಯವಾಗಿತ್ತು. ನೋಡೋಣ, ಮಾಡಿ ನನ್ನ ಜೀವನದಲ್ಲಿ ಯಾವ ರೀತಿ ಸುಧಾರಣೆ ಕಾಣುತ್ತೋ ಆಗಲಿ ಅಂತಂದ್ಬಿಟ್ಟು ಆ ತಾಯಿ ನಂಬಿಕೆಯಿಂದ ಒಂದು ಚಿಕ್ಕದಾಗಿ ಫೋಟೋ ಇತ್ತಂತೆ ಸ್ನೇಹಿತರೆ. ಆ ಫೋಟೋ ಇಟ್ಕೊಂಡು ಬಾಬಾರವರ ವ್ರತದ ಒಂದು ಬುಕ್ಕನ್ನು ತೆಗೆದುಕೊಂಡು ಆ ವ್ರತ ಆಚರಣೆ ಮಾಡ್ಕೊಂಡ್ಲಂತೆ. ಒಂಬತ್ತು ಗುರುವಾರ ಉಪವಾಸ ಇದ್ಕೊಂಡು ಆ ಸಮಯದಲ್ಲಿ ಹೇಳ್ತಾ ಇದ್ದಿದ್ದ ಮಂತ್ರಗಳು ಈ ರೀತಿ ಇದೆ. ಅದನ್ನು ನಾನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಕೊಡ್ತೀನಿ, ಚೆಕ್ ಮಾಡಬಹುದು ನೀವು. ನೋಡಿ, ಆ ಮಂತ್ರಗಳನ್ನ ಹೇಳೋದಕ್ಕೂ ಮುಂಚೆ ಅವ್ರ ಮಾವನಿಗೆ ಹೇಳಿದ್ಲಲ್ವಾ, ಆ ಮಾವ ತುಂಬ ನಂಬಿಕೆಯಿಂದ, ಬೇರೆ ದಾರಿ ಇರಲಿಲ್ಲ. ಏಕೆಂದರೆ ಅವರ ಹೆಂಡತಿ ಕೂಡ ಸತ್ತೋಗಿದ್ರು. ಅವ್ರಿಗೆ ಮಕ್ಕಳ ಜೀವನ ಸರಿಪಡಿಸ್ಬೇಕು ಅನ್ನುವ ಉದ್ದೇಶ ಮಾತ್ರ ಇತ್ತು. ನಂಬಿಕೆಯಿಂದ ನೋಡಿ ಅವರು ಮಾಡಿದ್ರಂತೆ. ಅವರ ಮಕ್ಕಳು ತುಂಬ ವಿಶೇಷವಾಗಿ ಎಲ್ಲ ಇವರು ಅಂದ್ಕೊಂಡಂಗೆ ಒಳ್ಳೆ ವಿದ್ಯಾಭ್ಯಾಸ ಮತ್ತು ಇವರ ವ್ಯಾಪಾರ ಎಲ್ಲ ಅವರೇ ನೋಡ್ಕೊಳ್ತಾ ಇದ್ರಂತೆ. ಅವರು ಅವರ ಮಕ್ಕಳು ಅಭಿವೃದ್ಧಿ ಕಾಣ್ತಾ ಇರೋದು, ಒಂದೊಂದೇ ಮೆಟ್ಟಿಲು ಹತ್ತಿ ಮೇಲೆ ಹೋಗ್ತಾ ಇರುವುದು, ಆ ಯಶಸ್ಸನ್ನು ನೋಡಿ ಆ ತಂದೆ ತುಂಬ ಖುಷಿ ಪಟ್ರಂತೆ. ಈ ರೀತಿ ಒಬ್ರಿಗೊಬ್ರಿಗೆ ಹೇಳ್ಕೊಳ್ತಾ ಬರ್ತಾ ಇದ್ರಂತೆ ಸ್ನೇಹಿತರೆ, ಈ ರೀತಿ ಮಾಡ್ಕೊಳ್ಳಿ, ನಿಮಗೂ ಕೂಡ ಒಳ್ಳೆಯದಾಗುತ್ತೆ ಅಂತಂದ್ಬಿಟ್ಟು. ಕೋಕಿಲ ಆ ಒಂಬತ್ತು ಗುರುವಾರ ಮಾಡ್ಕೊಳ್ಬೇಕಾದ್ರೆ ಆ ಸಮಯದಲ್ಲಿ ಹೇಳಿಕೊಳ್ಳುತ್ತಿರುವ ಮಂತ್ರ ಈ ರೀತಿ ಇದೆ ಸ್ನೇಹಿತರೆ. ಓಂ ಸಾಯಿ ರಾಮ್, ಓಂ ಸಾಯಿ ಗುರುವಾಯ ನಮಃ, ಓಂ ಸಾಯಿ ದೇವಾಯ ನಮಃ, ಓಂ ಶಿರಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವದೇವಾಯ ರೂಪಾಯ ನಮಃ, ಓಂ ಮಾಲಿಕಾಯ ನಮಃ ಅಂತ ಈ ಮಂತ್ರಗಳನ್ನು ತಾಯಿ ಕಣ್ಮುಚ್ಕೊಂಡು ಉಪವಾಸ ಇದ್ದು ಜಪ ಮಾಡಿ ಮತ್ತು ಅವರ ಮನೆಯಲ್ಲಿ ಎಷ್ಟೆಲ್ಲ ಸುಖ ಶಾಂತಿ ಸಮೃದ್ಧಿ ಎಲ್ಲ ತುಂಬಿತ್ತು. ಅವರ ಸೋದರ ಮಾವನಿಗೆ ಹೇಳಿದ ಮೇಲೂ ಕೂಡ ಅವರು ಕೂಡ ಅಷ್ಟೇ ಚೆನ್ನಾಗಾದರು. ಈ ರೀತಿ ಒಬ್ಬರ ಬಾಯಿಯಿಂದ ಬಾಯಿಗೆ ಹೋಗ್ತಾ ಅದು ಪಾಸ್ ಆಗ್ತಾ ಎಲ್ರಿಗೂ ಕೂಡ ಅಷ್ಟೇ ಸ್ನೇಹಿತರೆ, ತುಂಬ ಒಳ್ಳೆಯದಾಗ್ತಾ ಬರ್ತಾ ಇತ್ತಂತೆ. ಈ ಕಲಿಯುಗದಲ್ಲಿ ನಾವು ಕೂಡ ಬಾಬಾರವರ ಕತೆಗಳು ಕೇಳೋದು, ಅವರ ಒಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದು ನಮ್ಮ ಪುಣ್ಯ ಅಂತಲೇ ಹೇಳ್ಬಹುದು. ಸಾಧ್ಯವಾದರೆ ನೀವು ಮಾಡ್ಕೊಳ್ಳಿ, ಮಂತ್ರಗಳನ್ನು ಹೇಳ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಯಾಕಂದರೆ ಗುರುವಾರ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಅದು ಬಾಬಾರವರ ಒಂದು ವಿಶೇಷವಾದ ದಿನ. ಆ ದಿನ ಈ ರೀತಿ ಮಾಡಿಕೊಂಡ್ರೆ ನಿಮ್ಮ ಕೋರಿಕೆ ಯಾವುದೇ ಇರಬಹುದು, ಆ ತಂದೆ ನೆರವೇರಿಸ್ಕೊಡ್ತಾರೆ. ಇಷ್ಟು ಸುಲಭವಾದ ವಿಧಾನವನ್ನು ನೀವು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.